Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಅರವಿಂದ್ಗೆಲ್ಲ ಸ್ಕೂಲ್ಗೆ ರೆಡಿ ಮಾಡಿ ಸೊ ಬ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಟೈಮ್ ನೋಡ್ತಾ ಇರ್ಬೋದು, ಸೆವೆನ್ ಓ ಕ್ಲಾಕ್ ಆಗೈತಿ. ನಮ್ಮದು ಒಂದು ಹತ್ತು ಹದಿನೈದು ನಿಮಿಷ ಮುಂದಿರೋದ್ರಿಂದ ಇನ್ನೂ ಸೆವೆನ್ ಓ ಕ್ಲಾಕ್ ಆಗಿಲ್ಲ. ಅರವಿಂದ್, ಹಾಯ್ ಮಾಡಪ್ಪ ನಮ್ಮ ವ್ಯೂವರ್ಸ್ಗೆ.
Hi guys, good morning guys, welcome to my channel. ಸ್ಕೂಲಿಗೆ ರೆಡಿ ಆದ ನೋಡ್ರಿ.
ಹಾಂ, ಸ್ಕೂಲಿಗೆ ರೆಡಿಯಾಗಿ ಶೂ ಗೀ ಎಲ್ಲ ಹಾಕಿ ಕುಂದರ್ಸೇವಿ. ಸೊ ಈಗ ನಾಷ್ಟಕ್ಕೆಲ್ಲ ನೋಡ್ರಿ ರೆಡಿ ಮಾಡೇನಿ. ಇವತ್ತು ಅನ್ನ ಒಗ್ಗರಣೆ ಮಾಡೀನಿ ನಾಷ್ಟಕ್ಕೆ. ಇನ್ನು ಅನ್ವಿತ ನೆಕ್ಸ್ಟ್ ಎಬ್ಬಿಸ್ಬೇಕು. ಈಗ ಇನ್ನೂ ಒಂದು ಹದಿನೈದು ನಿಮಿಷ ಅಷ್ಟೇ ಐತೆ ಆಟೋ ಬರೋಕೆ. ನಾಷ್ಟ ಮಾಡ್ಸೋಣ ಅಂತ. ಬರೀ ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಈ ಕೂಡ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವೇನು ಮಾಡಕತ್ತೀರಿ?
ಅರವಿಂದ್ ಕಬ್ಬು ಸುಡು ಕೊಡತ್ತೆ.
ಹ್ಞೂ. ಇವನ್ನ ಹಾಕೋಣ ಈಗ ಲಂಚ್ಗೆ?
ಹ್ಞೂ ಹ್ಞೂ.
ಕಬ್ಬನು?
ಹ್ಞೂ.
ಹ್ಞೂ. ಎಷ್ಟು ದಿನ ಅದ ಅವ್ನು ತೊಗೊಂಬಂದು, ಒಣಗಿಲ್ಲ ಅವು?
ಒಣಗಿಲ್ಲ ಐತಿ.
ಸೊ ನೋಡ್ರಿ, ಹಸ್ಬೆಂಡಿಗೆ ಕಬ್ಬು ಸುಲೋದು, ಅರವಿಂದ್ ಲಂಚ್ಗೆ ಹಾಕಬೇಕು. ಅದ ಇವತ್ತು ಹೋಗಿ ಲಂಚ್ಗೆ. ಒಂದ ಬಾಕ್ಸ್ನಾಗ ಹಿಡ್ಸಂಗಿಲ್ಲಲ್ಲ, ಬೇರೆ ಇನ್ನೊಂದು ಬಾಕ್ಸ್ನಾಗ ಹಾಕ್ತೀನ. ಸೊ ಅರವಿಂದ್ ಲಂಚ್ ಬಾಕ್ಸಿಗೆ ಇವತ್ತೇನೂ ಹಾಕಿಲ್ಲ, ಓನ್ಲಿ ಆ್ಯಪಲ್ ಮತ್ತು ಕಬ್ಬು ಇಷ್ಟ. ಅರವಿಂದ್ ಈಗ ಸ್ಕೂಲಿಗೆ ರೆಡಿ ಮಾಡಿ ಯಾಕೆ ಕುಂದರ್ಸಿವಿ ಅಂತಂದ್ರೆ, ಇವಾಗ ಎಳ್ನೀರು ಕುಡ್ಸೀವಿ, ಒಂದು ಹತ್ತು ನಿಮಿಷ ಬಿಟ್ಟು ನಾಷ್ಟ ಮಾಡ್ಸೋಣ ಅಂತೇಳಿ. ಯಾಕಂತಂದ್ರೆ ಹೀಟ್ ಆಗೈತಿ, ಸೊ ಹಾಗಾಗಿ ಎಳ್ನೀರು ಕುಡ್ಸೇವಿ. ಅದ್ರ ಸಲುವಾಗನ ಅವಾಗ ಸ್ಕೂಲಿಗೆ ಲಂಚ್ಗೂ ಏನೂ ಹಾಕಿಲ್ಲ, ಅದ ಕಬ್ಬು ಆ್ಯಪಲ್ ಹಾಕಿದ್ರೆ ಆಯಿತು ಅಂತೇಳಿ. ನೀರಾಗ ಕುಡಿಯಂಗಿಲ್ಲ ನೋಡ್ರಿ, ಇದಾಗ ತಲಿಬ್ಯಾನಿ ಒಂದು. ಮನ್ಯಾಗಿದ್ದಾಗೂ ನೀರು ಕುಡಿಯಂಗಿಲ್ಲ ಅದು. ಒಟ್ಟು ಅವನಿಂದ ಹತ್ತಿ ಬೀಳ್ಬೇಕು, ನೀರು ಕುಡಿಯೋರು ನೀರು ಕುಡಿಯೋರು ಅಂತ. ಅಷ್ಟು ಹೇಳಿದ್ರು ನೀರು ಕುಡಿಯಂಗಿಲ್ಲ. ನೀರು ಕುಡಿಲ್ಲ ನಮಗೆ ಪ್ರಾಬ್ಲಮ್ ತಂದು ಇಡ್ತಾನೆ ಒಟ್ಟು. ಅವಾಗ ತ್ರಾಸಲ್ಲ, ನಮ್ಗೆ ತ್ರಾಸ ಆಗತ್ತೆ ಇವಾಗೇನಾದ್ರು ಆದ್ರೆ. ಕಬ್ಬು ಅದೇನು ಹೀಟ್ ತಂಪ, ಹೀಟ್ ಆಗೈತಲ್ಲ, ಹೀಟ್ ಅನ್ಸುತ್ತದ. ಹ್ಞೂ. ಸರಿಯಾಗಿ ಬಿಸಿ ಸೀದಾ ಕುಂದ್ರ ಮೊದಲು ಅರವಿಂದ್, ನೆಟ್ಟ ಕುಂದ್ರಬೇಕು, ಹಂಗೆ ಕುಂದ್ರಬಾರ್ದು. ಎದ್ದೇನು ಅನ್ವಿತಾ? ಅನ್ವಿತಾ, ಫೋನ್ ನೋಡಲ್ಲ, ಬರ್ರಿ ಬಾ, ಜಲ್ದಿ ಬರ್ಬೇಕು.
ನಂತರ ನಾ ಗೈಸ್ ನನ್ನ ಡ್ರಾಯಿಂಗ್ ತೋರಿಸ್ತಾನೆ ನೋಡ್ರಿ ಫ್ರೆಂಡ್ಸ್, ನನ್ನ ಡ್ರಾಯಿಂಗ್
ಹ್ಮ್ ತೋರ್ಸಕ್ಕಂತ ನೀನು ತೋರ್ಸಿ. ಅಲ್ಲಿ ಕಾಣಂಗಿಲ್ಲ ಅದು ಡ್ರಾಯಿಂಗ್. ನೀ ಹಂಗೆ ಗೊತ್ತಾಗಿ ತೋರ್ಸಿದಿ ಅಂದ್ರೆ ಇಲ್ಲಿ ಕುಂತ್ ತೋರ್ಸ್.
ಹಂಗೆ ಕಾಣಿಸ್ತೈತೆ ಅವರಿಗೆ.
ಹೆಂಗ್ ಕಾಣಿಸ್ತೈತ ಅಂದ್ರೆ ಹಿಂಗ್ ತೋರಿಸ್ಬೇಕು ನೋಡ್ರಿ ಅಂತೇಳಿ. ಹ್ಮ್ ಮುನ್ನೊಂದು ಮೊದಲು ಟೈಮ್ ಅಂತ ಆಟೋ ಬರ್ತೈತಿ.
ನೋಡ್ರಿ ಗಾಯ್ಸ್,
ಹ್ಮ್
ಇದನ್ನ ನೋಡ್ರಿ ಗಾಯ್ಸ್,
ಹ್ಮ್ ಇದ ನೋಡ್ರಿ ಈಗ
ಶುಕ್ರ ನಮ್ದು.
ಇಲ್ಲೇ ಟೈಮ್ ಐತಿ.
ಇದನ್ನ ನೋಡ್ರಿ ಗಾಯ್ಸ್.
ಬಿಡಿ, ಬಡ ಬೇಕು. ಸೊ ಈಗ ಅರವಿಂದ್ ಸ್ಕೂಲಿಗೆ ಹೋಗಿದ್ದಾಯ್ತು. ನೆಕ್ಸ್ಟ್ ಈಗ ನೋಡ್ರಿ ಅನ್ವಿತಾ ಎದ್ದಾಳ. ಎದ್ದ ಕೂಡಲೇನ ಫಸ್ಟ್ ಈಗ ಸೋಫಾ ನೀಟ್ ಮಾಡಕ್ಕಂತಾಳ. ನೋಡ್ತಿರ್ಬೋದು, ಕುಷನ್ ಎಲ್ಲ ತೆಗೆದು ಫುಲ್ಲು ಕ್ಲೀನ್ ಮಾಡಿ ಕವರ್ಸ್ ಎಲ್ಲ ನೀಟಾಗಿ ಮಾಡಿ ಹಾಕಕ್ಕಂತಾಳ. ಹಾಕಿ ಈಗ ನೆಕ್ಸ್ಟು ಕಸ ಗುಡ್ಸಾಕಿ ಇನ್ನು ರಂಗೋಲಿ ಹಾಕಿಲ್ಲ. ರಂಗೋಲಿ ಹಾಕೋಕ್ಕಿಂತ ಮೊದಲು ಇದನ್ನ ಮಾಡಕತ್ತಾಳ ನೋಡ್ರಿ. ರಂಗೋಲಿ ಡಿಪಾರ್ಟ್ಮೆಂಟ್ ಅಂತ ಅನ್ವಿತಾಗ ನಾ ಬಿಟ್ಟು ಕೊಟ್ಬಿಟ್ಟಿನಿ. ಈಗ ನಾ ಹಾಕ್ತೀನಿ ಅಂದ್ರೆ ಕೇಳಂಗಿಲ್ಲ, ಇಲ್ಲ ನಾನು ಹಾಕ್ತೀನಿ ಮಮ್ಮಿ ಅಂತಂದು ಹಾಕ್ತಾಳೆ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲಿಗೆ ಹೋದ. ನಿನ್ನೆ ಇದ್ರದ್ರ ಪ್ಯಾಕೆಟ್ ತೊಗೊಂಡ್ಬಂದಾರ ಒನ್ ಡಜನ್. ಸೊ ನೋಡ್ರಿ, ಒನ್ ಡಜನ್ ತೊಗೊಂಬಂದಾರ. ಒನ್ ಡಜನ್ ತೊಗೊಂಬಂದ್ರೆ ಒಂದ್ ಪ್ಯಾಕೆಟನ್ನ ಫ್ರೀ ಕೊಡ್ತಾರ ಅಂತ. ಒಟ್ಟ ಏನಿಲ್ಲ ಅಂದ್ರೆ ಒಂದು ಹತ್ತು ಹತ್ರ ಒಂದು ಎರಡು ತಿಂಗಳು ಆಗ್ತಾ ಬಂತೇನ, ಒಂದು ತಿಂಗಳಾಗೈತೆ. ಒಟ್ಟು ಪುಳಿಯೋಗರಣೆ ಮಾಡಿದ್ದಿಲ್ಲ. ಮಮ್ಮಿ ಯಾಕೆ ಪುಳಿಯೋಗರಣೆ ಮಾಡವಲ್ಲ ಅಂತಂದಿದ್ಲು ಅನ್ವಿತಾ. ಸೊ ಇವತ್ತು ಆ್ಯಕ್ಚುಲಿ ಪುಳಿಯೋಗರಣೆ ಮಾಡೋದಿತ್ತು, ಅದೊಂದು ಸ್ವಲ್ಪ ಹೀಟಾಗಿ ಕಫ ನೆಗಡಿ ಕೆಮ್ಮಿರೋದ್ರಿಂದ ಹಾಗಾಗಿ ಇವತ್ತು ಮಾಡಲಿಲ್ಲ ನೋಡ್ರಿ. ಸೊ ಇದನ್ನ ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ರೊಟ್ಟಿ ಮಾಡಂಗಿಲ್ಲ. ಹಸ್ಬೆಂಡ್ ಈಗ ಡ್ಯೂಟಿಗೆ ಹೋಗಿ ರೆಡಿ ಆಗ್ಯಾರ. ಸ್ವಲ್ಪ ರೊಟ್ಟಿ ಒಗ್ಗರಣೆ ಮಾಡ್ಬಿಡೋಣ ಅಂತೇಳಿ ಸಣ್ಣಗೆ ಮುರ್ಕೋಬೇಕು ನೋಡ್ರಿ ರೊಟ್ಟಿ ಒಗ್ಗರಣೆಗೆ. ಹಸ್ಬೆಂಡ್ ಈಗ ಡ್ಯೂಟಿಗೆ ಹೋಗಿ ರೆಡಿ ಹಾಕಂತಾರ. ಸೊ ಇವತ್ತು ರೊಟ್ಟಿ ಮಾಡಂಗಿಲ್ಲಲ್ಲ ಅಮಾವಾಸ್ಯೆ, ಅವ್ರ ಲಂಚ್ಗೆ ರೊಟ್ಟಿ ಒಗ್ಗರಣೆ ಹಾಕಿದ್ರಾಯ್ತು ಅಂತೇಳಿ ರೊಟ್ಟಿ ಸಣ್ಣದ ಮುರ್ಕೊಳಕಂತೀನಿ. ಸೊ ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಇದು. ಕಟಕ್ ರೊಟ್ಟಿ ಇದ್ವು ಅಂತಂದ್ರೆ ಸೊ ಹಿಂಗೆ ರೊಟ್ಟಿ ಒಗ್ಗರಣೆ ಹಾಕಿಬಿಡ್ತಾರೆ. ಇಲ್ಲ ರೊಟ್ಟಿ ಮುರಿದು ಹಾಕೊಂಡು ಸಾರು ಹಾಕೊಂಡಾರ ತಿಂತಾರ. ಈ ಮನ್ಯಾಗಾದ್ರೆ ಹಿಂಗೆ ಸಾರು ಹಾಕೊಂಡು ತಿಂತಾರ. ಹಿಂಗೇನು ಟ್ರಾವೆಲ್ ಮಾಡ್ಬೇಕಾದ್ರ ಮತ್ತು ಈಗ ಹಿಂಗೆ ಏನಾದ್ರು ತೊಗೊಂಡು ಹೋಗ್ಬೇಕು ಅಂತಂದ್ರೆ ರೊಟ್ಟಿ ಒಗ್ಗರಣೆ ಮಾಡ್ತಾರೆ ನೋಡ್ರಿ.
ಸಣ್ಣಗೆ ರೊಟ್ಟಿ ಮುರ್ಕೊಂಡಿದ್ದಾಯ್ತು ನೋಡ್ರಿ. ಸೊ ಹಿಂಗೆ ಮುರ್ಕೋಬೇಕು, ನೋಡ್ತಾ ಇರ್ಬೋದು. ಸೊ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸ್ಬೇಕು. ನಾವು ಹೆಂಗೆ ಅವಲಕ್ಕಿಗೆ ಒಗ್ಗರಣೆ ಕೊಡ್ತೀವಿ, ಹಿಂಗೆ ಚುಮ್ಮರಿಗೆ ಹೆಂಗೆ ಒಗ್ಗರಣೆ ಕೊಡ್ತೀವಿ ನೋಡ್ರಿ, ಚುಮ್ಮರಿ ಸುಸ್ಲ. ಸೊ ಅವನ್ನಾದ್ರೆ ನೀರಾಗ ಹಾಕಿ ಹಿಂಡಿ ತೆಗಿತೀವಿ, ಇವನ್ನ ಹಿಂಡಿ ತೆಗಿಯಂಗಿಲ್ಲ, ಜಸ್ಟ್ ಇಷ್ಟಿಷ್ಟ ನೀರು ಚಿಮ್ಕಿಸ್ಬೇಕು. ಅಂದ್ರೆ ರೊಟ್ಟಿ ಸ್ವಲ್ಪ ಮೆತ್ತಗಾಗಬೇಕು. ಸೊ ನೋಡ್ರಿ, ರೊಟ್ಟಿ ಒಂದು ಸ್ವಲ್ಪ ನೆನೆದವು. ಸೊ ನೀರು ಹಾಕೋ ಉದ್ದೇಶ ಏನಂದ್ರೆ ರೊಟ್ಟಿ ಸ್ವಲ್ಪ ಮೆತ್ತಗೆ ಮಾಡ್ಕೊಳೋ ಉದ್ದೇಶಕ್ಕನ ನೀರು ಹಾಕಿರ್ತೈತಿ ನೋಡ್ರಿ. ಈಗ ಇಲ್ಲಿ ಒಗ್ಗರಣೆನೂ ರೆಡಿ ಐತಿ. ಸೊ ನೋಡ್ತಾ ಇರ್ಬೋದು, ಏನು ಅನ್ನ ಒಗ್ಗರಣೆಗೆ ಏನು ಮಾಡೇನಲ್ಲ, ಸೊ ಅದ ಒಗ್ಗರಣೆನ ಈಗ ಈಗ ರೊಟ್ಟಿಗೆ ಹಾಕ್ಕೊಂತೀನಿ. ಚಲೋ ಆಗ್ತೈತಿ. ಸೊ ಎಷ್ಟೋ ಮನೆ ಒಳಗೆ ಏನು ಮಾಡ್ತಾರೆ ಅಂತಂದ್ರೆ ಕಟ್ಟೆ ರೊಟ್ಟಿ ಇದ್ದು ಅಂತಂದ್ರೆ ದನಕ್ಕೆ ಹಿಂಗೆ ಹಾಕ್ತಾರೆ ಮತ್ತು ಚೆಲ್ತಾರ. ನಾನು ಕಣ್ಣಾರೆ ನೋಡೀನಿ. ಸೊ ಅದ್ರ ಬದಲಾಗಿ ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಚುಮರಿ ಸುಸ್ಲ ಅವಲಕ್ಕಿ ಮಾಡ್ದಂಗೆ ಸುಡು ಸುಡು ಸಾರು ಹಾಕ್ಕೊಂಡು ತಿಂದ್ರೂ ಆಕ್ಕೈತಿ, ಅದು ಸಖತ್ ಟೇಸ್ಟ್ ಆಗ್ತೈತಿ. ಹಿಂಗೆ ಸೊಪ್ಪಿನ ಸಾರು ಹಿಂಗೆ ತರಕಾರಿ ಸಾಂಬಾರು ಮಾಡಿ ಅವು ಫುಲ್ ನೆನೆದಾಗ ಬಿಡ್ತಾವೆ ರೊಟ್ಟಿ ಆ ಸುಡು ಸುಡು ಸಾರಿಗೆ. ಇಲ್ಲ ಅಂತಂದ್ರೆ ಸುಡು ಸುಡು ಹಾಲು ಮತ್ತು ಬೆಲ್ಲ ಹಾಕ್ಕೊಂಡು ತಿನ್ಬೋದು, ಅದು ಅಂತೂ ಇನ್ನೂ ಅಮೃತ ಇದ್ದಂಗೆ. ಸೊ ಇಷ್ಟು ವೇ ಒಳಗೆ ರೊಟ್ಟಿ ತಿನ್ಬೋದು ನೋಡ್ರಿ, ಕಟಕ್ ರೊಟ್ಟಿನ. ಈಗ ಚಂದಾಗ ಎಲ್ಲ ಕಡೆ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೊಳೋನು. ಸ್ವಲ್ಪ ಹಿಡಿ ಖಾರ ಉಪ್ಪು ಹೆಂಗಾಗೈತೆ ನೋಡು, ಉಪ್ಪು ಹಾಕ್ಬೇಕಮ್ಮ.
ನೋಡ್ತೀನಿ.
ನೀ ನೋಡುವ, ನೀವು ಉಪ್ಪು ಕಮ್ಮಿ ತಿಂತೀಯಲ್ಲ.
ನೋಡ್ತೀನಿ ಮತ್ತೆ ನೀರು ಏನು ತುಂಬಿಸಾಕತ್ತೀನಿ ನೀರು.
ಹ್ಞೂ ನೋಡ್ರಿ, ರೊಟ್ಟಿ ಒಗ್ಗರಣೆ ರೆಡಿ ಆಯಿತು, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲು. ಸೊ ನಾವು ಸಣ್ಣದಾಗ ಮನ್ಯಾಗ ಹಿಂಗೆ ಏನಾದ್ರು ಕಟಕ್ ರೊಟ್ಟಿ ಇದ್ದು ಅಂತಂದ್ರೆ ನಮ್ಮ ಅವ್ವ ಹಿಂಗೆ ರೊಟ್ಟಿ ಮುರ್ದು ಹಾಕಿ ಒಗ್ಗರಣೆ ಮಾಡಿ ಕೊಡ್ತಿದ್ಲು ನೋಡ್ರಿ ನಮಗೆ, ನಮಗೆ ನಮ್ಮ ತಂಗಿಯರಿಗೆ, ನಮ್ಮ ತಮ್ಮರಿಗೆ. ನೋಡಿ ಕಟಕ್ ರೊಟ್ಟಿ ಇದ್ದು ಅಂತಂದ್ರೆ ಹಿಂಗೆ ಮಾಡೋದು ನಮ್ಮ ಕಡೆ. ಭಾಳಷ್ಟು ಇದ್ದು ಅಂತಂದ್ರೆ ಅದು ತಗೋ ಉಪ್ಪಾಗೈತೆ ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ.
ಹಾಕು.
ಕರೆಕ್ಟ್ ಆಗೈತೆ ಅನ್ಸುತ್ತೆ, ನೀವು ಕಮ್ಮಿ ತಿಂತೀರಾ?
ಹ್ಞೂ.
ಬರೋಬರೈತೆ
ಹ್ಞೂ.
ಡಬ್ಬಿ
ಹಾಕು ಟಿಫಿನ್ ಬಾಕ್ಸ್.
ಇನ್ನೊಂದು ಸ್ವಲ್ಪ ಹಾಕ್ಲೆ ಗೊಜ್ಜು. ಸೊ ಹಿಂಗೆ ರೆಡಿ ಆಗೈತೆ ನೋಡ್ರಿ ರೊಟ್ಟಿ ಒಗ್ಗರಣೆ, ನೋಡ್ತಾ ಇರ್ಬೋದು. ಇದು ಊರಾಗ ತಂದಿದ್ದು ರಂಗೋಲಿ ಹಾಕಿದ್ದೇನು ಇದು.
ರಂಗೋಲಿ ಹಾಕಿ ಕಸ ಗುಡ್ಸಿದೆ. ಹ್ಞೂ ಇದೇನು ಸ್ವಲ್ಪ ಐತಿದ.
ಹ್ಞೂ, ಸ್ವಲ್ಪ ಸಾಕು, ಅಷ್ಟ ಹಾಕು.
ಹ್ಞೂ ತಗೋ, ಲಂಚ್ ಬ್ಯಾಗ್ ರೆಡಿ ಆಯ್ತು ನೋಡಿ, ಲಂಚ್ ಬಾಕ್ಸ್. ಪಾಪ ಒಂದು ಇಡ್ತೀನಿ ನೋಡು. ಹ್ಞೂ ಸೊ ನೋಡ್ರಿ, ಈಗ ಸಾಂಬಾರು ಮಾಡೋಕ್ಕಂತೆ ಬ್ಯಾಗ್ ಕುದಿಯಕ್ಕೆ ಇಟ್ಟಿದ್ದೆ. ಸೊ ಕುಕ್ಕರ್ನು ವಿಜಿಲ್ ಆಯಿತು. ಸೊ ಎರಡು ವಿಜಿಲ್ ಆಗೈತೆ, ಈಗ ಇನ್ನೊಂದು ವಿಜಿಲ್ ಆಯ್ತು ಅಂತಂದ್ರೆ ಇವಾಗ ಒಗ್ಗರಣೆ ಹಾಕಿಬಿಡ್ತೀನಿ ಸಾರಿಗೆ. ಸೊ ಈಗ ನೋಡ್ರಿ, ಪುಳಿಯೋಗರೆ ಪ್ಯಾಕೆಟ್ ಬಾಕ್ಸಿಗೆ ಹಾಕಿ ಹಾಕಂತೀನಿ. ಈಗ ಕಡೆಗೆ ಇಟ್ರೆ ಹೆಂಗಾಗ್ತಂದ್ರೆ ಪ್ಯಾಕೆಟ್ ಒಳಗನ ಒಂಥರ ಪೌಡ್ರೆಲ್ಲ ಒಂಥರ ತಂಪ್ ತಂಪ್ಲಾದ್ರೆ ಹೆಂಗಾಗುತ್ತಾ, ಸೊ ಹಂಗಾಗಿರ್ತೈತೆ ನೋಡ್ರಿ. ಹಿಂಗೆ ಓಪನ್ ಏರಿಯಾದಾಗ ಇಟ್ರೆ, ಬಾಕ್ಸಿಗೆ ಹಾಕಿಟ್ರೆ ಚೆನ್ನಾಗಿರ್ತೈತಿ. ಒಂದ್ಸಲ ಹಂಗೆ ಓಪನ್ ಏರಿಯಾದಾಗ ಹಿಂಗೆ ಇಟ್ಬಿಟ್ಟಿದ್ದೆ ಒಂದ್ಸಲ ಹಿಂಗೆ ಪ್ಯಾಕೆಟ್. ಇಲ್ಲಿ ಬೆಳೆದವ್ರು ಥಂಡಿಗೆ ಒಂಥರ ಹವಾ ಇರತ್ತೆ ನೋಡ್ರಿ, ಆ ಹವಾ ಒಂಥರ ಆಗ್ಬಿಟ್ಟಿದ್ದವು. ಒಳಗೆ ಪೌಡ್ರ್ ಎಲ್ಲ ಗಟ್ಟಿ ಗಟ್ಟಿ ಒಂಥರ ನೀರು ಹೊಡೆದಂಗೆ ಆಗಿತ್ತು ಒಟ್ಟ. ಸೊ ಇದ್ರೊಳಗೆ ಒಟ್ಟು ಟೋಟಲ್ ಏಳು ಪ್ಯಾಕೆಟ್ ಇಟ್ಟೆ ನೋಡ್ರಿ, ಏಳು ಪ್ಯಾಕೆಟ್. ಸೊ ಆರಾಮ ಅನ್ನೋದು ಒಟ್ಟು ಒಂದು ಡಜನ್ ಅದ, ಮೂರು ತಿಂಗಳು ಬರ್ತೈತೆ ನೋಡ್ರಿ. ಬಟ್ ವಾರಕ್ಕೆ ಒಂದ್ಸಲ ಮಾಡಿರ್ತೀನಿ ಪುಳಿಯೋಗರೆ. ಸೊ ವಾರಕ್ಕೆ ಒಂದ್ಸಲ ಅಂತಂದ್ರೆ ತಿಂಗ್ಳಿಗೆ ನಾಲ್ಕು ಪ್ಯಾಕೆಟ್, ಮೂರು ತಿಂಗಳು ಆರಾಮ. ಇನ್ನು ಮೂರು ತಿಂಗಳು ಮಟ್ಟ ಇನ್ನು ಯಾವ ಪುಳಿಯೋಗರೆನ ತೊಗೊಳಂಗಿಲ್ಲ. ಸೊ ಇದು ಬಂದು ಮಸಾಲ ಮ್ಯಾಗಿ ಪ್ಯಾಕೆಟ್ ನೋಡ್ರಿ. ಮಸಾಲ ಮ್ಯಾಗಿ ಪ್ಯಾಕೆಟ್ ಏನು ತರ್ಸಿರ್ತೀನಲ್ಲ, ಸೊ ಮ್ಯಾಗಿ ಮಾಡೋದಂತಾಗ ಎಲ್ಲ ಮಸಾಲೆ ಪ್ಯಾಕೆಟನ್ನು ಹಾಕಂಗಿಲ್ಲ, ಎರಡು ತೆಗೆದಿಟ್ಟು ಹಾಕಿರ್ತೀನಿ ಮಸಾಲ ಭಾಳ ತಿನ್ಬಾರ್ದು ಅಂತೇಳಿ. ಸೊ ಇದನ್ನು ಹಿಂಗೇನಾದರೂ ಚಿತ್ರಾನ್ನ ಹಿಂಗೆ ಒಗ್ಗರಣೆ ಅನ್ನ ಏನೋ ಮಾಡಿರ್ತಾನಲ್ಲ, ಸೊ ಅವಾಗ ಈ ಮಸಾಲೆ ಹಾಕಿರ್ತೀನಿ. ಮಸಾಲ ಫ್ಲೇವರ್ ಅವಾಗ ಅವಾಗ ಒಂಥರ ಮಸಾಲ ಫ್ಲೇವರ್ ಇರ್ತಲ್ಲ, ಟೇಸ್ಟ್ ಚೆನ್ನಾಗಿರ್ತೈತಿ. ಸೊ ಇದು ಧನಿಯಾ ಪೌಡ್ರು ಈ ಬಾಕ್ಸ್ ಒಳಗೆ ಹಾಕಿಟ್ಟಿದ್ದೆ, ಇದನ್ನ ಎದ್ರಾಗ ಹಾಕಿಡೋದು ಅಂತ. ಹ್ಞೂ ಇದು ಜೀರಿಗೆ ಡಬ್ಬಿ ಆ್ಯಕ್ಚುಲಿ. ಎಷ್ಟು ನೋಡ್ರಿ, ಎಷ್ಟೊಂದು ಬಾಕ್ಸ್ ಅದಾವ, ಆದ್ರೂ ಬಾಕ್ಸ್ಗಳು ಸಾಲವಲ್ಲು ಗ್ರೋಸರೀಸ್ ಎಲ್ಲ ಹಾಕಿಡಕ. ಏನು ಮಾಡೋದು, ಹಿಂಗೆ ಗಟ್ಟಿ ಆಕೈತೆ ನೋಡ್ರಿ. ನಾಳೆಗಾರ ಮಾಡಿದ್ದೆ ಪುಳಿಯೋಗರೆ ಒಂದು ಕಡೆಗೆ ಇಟ್ಕೊತೀನಿ. ಸೊ ಇನ್ನು ಸ್ಟೋರೇಜ್ ಬಾಕ್ಸ್ ಒಳಗೆ ಇಟ್ಬಿಡ್ತೀನಿ. ಆ್ಯಕ್ಚುಲಿ ನಮಗೆ ನಾನು ಧನಿಯಾ ಪುಡಿ ಅಷ್ಟು ಯೂಸ್ ಮಾಡಂಗಿಲ್ಲ ಎಲ್ಲ ಅಡುಗೆಗೂ, ಎಲ್ಲೋ ಒಂದೊಂದು ಅಡುಗೆಗೆ ಅಷ್ಟೇ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ಮಸಾಲೆ ಡಬ್ಬಿ ಒಳಗೆ ಹಾಕಿರ್ಲಿಲ್ಲ ನೋಡ್ರಿ. ಈಗೇನು ಮಾಡೋದು, ಬೇರೆ ಡಬ್ಬಿ ಇಲ್ಲಿ ಇದ್ರಾಗೂ ಹಾಕಕ್ಕಂತೀನಿ.
ಸ್ವಲ್ಪ ಉಳಿತೈತನ ಆದರೂ. ಸೊ ಎಸ್ ಈಗ ನೋಡ್ರಿ ಸಾಂಬಾರ್ಗೂ ಒಗ್ಗರಣೆ ಹಾಕಿದೆ. ಸೊ ನೋಡ್ತಾ ಇರ್ಬೋದು, ರೆಡಿ ಆಯಿತು, ಕುದಿಯಾಕಂದೈತಿ ಈಗ. ಸಾಂಬಾರ್ಗೆ ಒಗ್ಗರಣೆಗೆ ಹಂಗೆ ಒಂದು ಎರಡು ಎರಡು ಬಾಂಡೆನೂ ಇದ್ದು ಅಡುಗೆ ಮಾಡಿದ್ದು ಎಲ್ಲ ಎಷ್ಟಿದ್ದು ಅಷ್ಟು ತಿಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಸೊ ಅಡುಗೆ ಕೆಲಸ ಅಂತೂ ಎಲ್ಲ ಮುಗೀತು ನೋಡ್ರಿ. ಸೊ ಈಗಂತೂ ಎಲ್ಲರದ್ದು ನಾಷ್ಟ ಆಗೈತಿ, ನಾನು ಒಬ್ಬಕ್ಕಿದ್ದ ಇಲ್ಲ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರನ್ನು ಮಾಡಿಟ್ಟಿನಿ. ಈಗ ಹಸ್ಬೆಂಡ್ಗಂತೂ ರೊಟ್ಟಿ ಒಗ್ಗರಣೆ ಮಾಡಿ ಕೊಟ್ಟು ಕಳಿಸಿದ್ದೆ, ಇವತ್ತು ರೊಟ್ಟಿ ಮಾಡಲಾರ್ದಕ್ಕೆ. ಆ್ಯಂಡ್ ಈಗ ನೆಕ್ಸ್ಟ್ ನಾನು ಈಗ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗೋದೊಂದ ಬಾಕಿ. ಮನೆ ಕೆಲಸ ಎಲ್ಲ ಆಗೈತಿ, ಬಟ್ಟೆ ಒಂದು ತೊಳಿಬೇಕು. ತಮ್ಮಂಗೆ ನೋಡ್ರಿ ಪೂಜೆ ಮಾಡ್ದೆ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಸೊ ನಾಷ್ಟಕ್ಕೆ ಅನ್ನ ಒಗ್ಗರಣೆ, ಇದು ಧಾರವಾಡ ಪೇಡ ಆ್ಯಂಡ್ ಖಾರ ಬೂಂದಿ, ಆಲೂಗಡ್ಡೆ ಚಿಪ್ಸ್. ಸೊ ಇದಿಷ್ಟು ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿರಿ. ಸೊ ಗೊಜ್ಜು ಸ್ವಲ್ಪನ ಉಳಿದಿತ್ತು, ಎಲ್ಲರೂ ಉಂಡೋಗ್ಯಾರಲ್ಲ, ಸೊ ಸ್ವಲ್ಪ ಉಳಿದಿತ್ತು, ಅಷ್ಟ ಕಲಿಸ್ಕೊಂಡು ಉಣ್ಣಕ್ಕಂತೀನಿ. ಮತ್ತು ಅನ್ನ ಸಾಂಬಾರು ಉಣ್ಬೇಕು ನೋಡ್ರಿ ನಾನು. ಎಸ್ ಈಗ ನೋಡ್ರಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಪೂಜೆ ಕೈಯೆಲ್ಲ ರೆಡಿ ಮಾಡ್ಕೊಳಕ್ಕಂತೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಮೊದಲಿಂದ ನಾನು ಫಸ್ಟಿಂದ ಯಾರು ಬ್ಲಾಗ್ ನೋಡ್ಕೊಂತ ಇರ್ತಾರಲ್ಲ ರೆಗ್ಯುಲರ್ ಆಗಿ, ಸೊ ಅವ್ರಿಗಂತೂ ಗೊತ್ತಿರ್ತೈತೆ ನನ್ನ ವ್ಯೂವರ್ಸ್ಗೆ. ಇವತ್ತು ಅಮಾವಾಸ್ಯೆ ದಿನ ನಾನೇ ದೇವಸ್ಥಾನಕ್ಕೆ ಹೊಂಟೇನಿ, ಏನು ಪೂಜೆ ಏನು ವ್ರತ ಅಂಥೇಳಿ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತಿಂದ ಮೂರು ತಿಂಗಳು ನಿಂಬೆಹಣ್ಣಿನ ಪೂಜೆ ಮಾಡಕ್ಕಂತೀನಿ ನೋಡ್ರಿ ದುರ್ಗಾದೇವಿಗೆ. ಸೊ ಏನಿಲ್ಲ ಅಂದ್ರೂ ಒಂದು ಹತ್ರ ಹತ್ರ ಎರಡು ಎರಡಲ್ಲ ಸಾರಿ ಒಂದು ವರ್ಷ ಆಗ್ತಾ ಬಂತು ನೋಡ್ರಿ. ಯಾವಾಗ ಮಾಡಿದ್ದು ಅಂತಂದ್ರೆ ನಮ್ಮ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ನಮ್ಮಮ್ಮ ಬಂದಿದ್ಲು ನೋಡ್ರಿ, ನಮ್ಮ ಅಜ್ಜಿ. ನಮ್ಮಮ್ಮ ಬಂದಾಗ ನಮ್ಮಮ್ಮನ ಕರ್ಕೊಂಡೋಗಿ ಕಡಬದು ಮಾಡಿಕೊಂಡು ದುರ್ಗಾದೇವಿ ದೇವಸ್ಥಾನದಾಗ ಗುಡಿ ಎಲ್ಲ ತುಂಬಿದ್ ನೋಡ್ರಿ. ಸೊ ಅವಾಗ ಪೂಜೆ ಮುಗಿಸಿದ್ದೆ. ಆ ಮುಗಿಸ್ತಕಿ ಈಗ ಮತ್ತೆ ರೀಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಅಂದ್ರೆ ಅಮಾವಾಸ್ಯೆ ಅಮಾವಾಸ್ಯೆ ಮೂರು ತಿಂಗಳು ಮಾಡಿ ಮತ್ತೆ ಗ್ಯಾಪ್ ಕೊಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಒಂದು ವರ್ಷದವರೆಗೂ ಒಟ್ಟು ಸ್ಟಾರ್ಟ್ ಮಾಡೋಕೆ ನಂಗೆ ಟೈಮ ಸಿಗಲಿಲ್ಲ. ಯಾಕಂದ್ರೆ ಹೋದ ವರ್ಷದಾಗ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದು ತಿಂಗಳಿಗೆ ಸೊ ಹಿಂಗೆ ಊರಿಗೆ ಹೋಗೋತನ ಆತು ನಮ್ದು. ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಈಗ ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ಮಾಡಬೇಕು ಅಂತೇಳಿ ಮಾಡಕ್ಕಂತೀನಿ. ಈ ಅಮಾವಾಸ್ಯೆ ಮತ್ತು ನೆಕ್ಸ್ಟ್ ಅಮಾವಾಸ್ಯೆ, ಆ ನೆಕ್ಸ್ಟ್ ಅಮಾವಾಸ್ಯೆ ಎಂಡ್ ಮಾಡಿರ್ತೀನಿ. ಬೆಳಗಾವಿಗೆ ಬಂದಾಗಿಂದ ಈ ನಿಂಬೆಹಣ್ಣಿನ ಪೂಜೆ ಮಾಡ್ತೀನಿ ನೋಡ್ರಿ ದುರ್ಗಾದೇವಿಗೆ.
ಎಸ್ ಫ್ರೆಂಡ್ಸ್, ಫೈನಲ್ ರೆಡಿ ಅದ. ಸೊ ನೋಡ್ತಾ ಇರ್ಬೋದು, ಸ್ಯಾರಿ ವೇರ್ ಮಾಡೀನಿ ಇವತ್ತು. ಸ್ಯಾರಿ ವೇರ್ ಮಾಡಿ ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂತೇಳಿ ಹೆಂಗೆ ಕಾಣಕತ್ತೀನಿ ಅಂತ ಹೇಳ್ರಿ. ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಸ್ಯಾರಿ ವೇರ್ ಮಾಡೀನಿ. ಸೊ ಬರೀ ಭಾಳ ಟೈಮಿಗೈತಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅರವಿಂದ್ ಸ್ಕೂಲಿಂದ ಬರೋದ್ರೊಳಗೆ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತಂದು ಮಾಡಿದ್ದೆ. ಬಟ್ ಅರವಿಂದ್ ಈಗ ಸ್ಕೂಲಿಂದ ಬರೋಕೆ ಇನ್ನೊಂದು ಒಂದು ತಾಸು ಸತ್ಯಕ್ಕೆ ಟೈಮ್ ಇಲ್ಲ. ಸೊ ಮುಕ್ಕಾಲು ಅವರ್ ಅಷ್ಟೇ ಐತಿ ಟೈಮು. ಫಸ್ಟ್ ಒಳಗೆ ಹೋಗಿ ಬರ್ಬೇಕಂತಂದು ಮಾಡೀನಿ. ಬಡ ಬಡ ಹೋಗಿ ಬರೋಣ ಅಂತ ಬರ್ರಿ. ಒಂದು ತಾಸ್ನಾಗ ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕಾಗಂಗಿಲ್ಲ. ಹಂಗೆ ಹಿಂಗೆ ಹೋಗಿ ಹಿಂಗೆ ಬರೋದಾದ್ರೆ ಆಗ್ತೈತಿ. ಬಟ್ ನಿಂಬೆಹಣ್ಣು ಪೂಜೆ ಮಾಡೋದೈತಲ್ಲ, ಸೊ ಆ ಪೂಜೆ ಮುಗಿಸ್ಕೊಂಡು ಬರೋಕೆ ಲೇಟ್ ಆಗ್ತೈತಿ. ಇನ್ನು ಹೋಗ್ತಾ ಅಂಗಡಿಯಾಗ ಒಂದಿಷ್ಟು ಸಾಮಾನು ತೊಗೊಂಡು ಹೋಗಬೇಕು. ಸೊ ಈಗ ಡೈರೆಕ್ಟ್ ದೇವಸ್ಥಾನಕ್ಕೆ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಬರ್ತಾ ಹಂಗೆ ಅಂಗಡಿಗೆ ಹೋಗಿ ಬಾಳೆಹಣ್ಣು ಮತ್ತು ಎಲೆ ಅಡಿಕೆ, ಪುಟಾಣಿ ಖಾಲಿಗಿದ್ದು ಮನ್ಯಾಗ, ಮತ್ತು ಪುಟಾಣಿ ತೊಗೊಂಡು ಬಂದೆ. ಈಗ ನಿಂಬೆಹಣ್ಣು ಪೂಜೆ ಮಾಡೋಕೆ ಎಲ್ಲ ಪ್ಲೇಟ್ ರೆಡಿ ಮಾಡ್ಕೊಳಕಂತ ನೋಡ್ರಿ. ನಿಂಬೆಹಣ್ಣು ಏನು ತಂದಿರ್ತೀವಲ್ಲ ಅವನ್ನ ಪ್ಲೇಟ್ ಒಳಗೆ ಹಾಕಿ ಗುಡಿ ಒಳಗೆ ಹೋಗಿ ಆಶೀರ್ವಾದ ಮಾಡಿಸ್ಕೊಂಡು ಬರಬೇಕು, ದೇವಿಗೆ ಉಡಿ ತುಂಬ್ಕೊಂಡು ಬರಬೇಕು. ಸೊ ಅದನ್ನೆಲ್ಲ ಈಗ ರೆಡಿ ಮಾಡಿಕೊಂಡೆ. ದೇವಸ್ಥಾನದಾಗ ನೋಡ್ತಿರ್ಬೋದು ಎಷ್ಟು ಮಂದಿ ಬಂದಾರ ಅಂಥೇಳಿ. ಬೆಳಗ್ಗೆ ಬೆಳಗ್ಗೆನೇ ಇನ್ನೂ ಬಂದ್ರೆ ಇದಕ್ಕಿಂತ ಇನ್ನೂ ರಶ್ ಇರ್ತೈತಿ. ಸೊ ಈಗ ನೋಡ್ತಿರ್ಬೋದು, ಆದರೂ ಎಷ್ಟು ಮಂದಿ ಇದಾರೆ ನೋಡ್ರಿ. ನೋಡ್ತಿರ್ಬೋದು ಎಲ್ಲರೂ ಈಗ ನಿಂಬೆಹಣ್ಣು ಪೂಜೆ ಮಾಡಕ್ಕಂತ ಸಾಕಷ್ಟು ಜನ ಬರ್ತಾರೆ ಅಂತಂದು ಹೇಳ್ಬೋದು. ಈ ನಿಂಬೆಹಣ್ಣು ಪೂಜೆ ಮಾಡೋಕೆ ಮಂಗಳವಾರ ಮತ್ತು ಶುಕ್ರವಾರನೂ ಈ ರೀತಿಯಾಗೂ ಮಾಡ್ತಾರೆ. ಅಮಾವಾಸ್ಯೆ ಮಾಡೋರು ಅಮಾವಾಸ್ಯೆ ಅದು ಮಾಡೋ ರೀತಿ ಪದ್ಧತಿ ಬೇರೆ ರೀತಿ ಇರ್ತೈತಿ. ಮತ್ತು ಶುಕ್ರವಾರ ಮಂಗಳವಾರ ಮಾಡೋ ಮಾಡ್ತಾರಲ್ಲ, ಸೊ ಅದು ಮಾಡೋ ರೀತಿ ಪದ್ಧತಿ ಬೇರೆ ರೀತಿ ಇರ್ತೈತಿ. ಶುಕ್ರವಾರ ಮಂಗಳವಾರನೂ ಮಾಡೀನಿ ನಿಂಬೆಹಣ್ಣು ಪೂಜೆ. ಅವಾಗ ಮಾಡೋದಾದ್ರೆ ಹದಿನಾರು ವಾರ ಮಾಡ್ಬೇಕಾಗತ್ತೆ ನೋಡ್ರಿ. ಅಮಾವಾಸ್ಯೆ ಅಷ್ಟೇ ನಾವು ಮಾಡ್ತೀವಿ ಅಂತಂದ್ರೆ ಮೂರು ಅಮಾವಾಸ್ಯೆ ಮಾಡಿ ಮುಗಿಸ್ಬೇಕಾಗ್ತೈತಿ. ಸೊ ಈ ರೀತಿಯಾಗಿರ್ತೈತಿ. ಇವಾಗಂತೂ ಶುಕ್ರವಾರ ಮಂಗಳವಾರ ಶುಕ್ರವಾರ ಮಂಗಳವಾರ ಅಂತ ನಂಗೆ ಹೋಗಿ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಅಮಾವಾಸ್ಯೆ ಅಮಾವಾಸ್ಯೆ ಮಾಡ್ಕೊತ ಬರಕಂತ ನೋಡ್ರಿ. ನನಗೆ ಯಾವಾಗ ಆಗ್ತೈತಿ ಒಟ್ಟು ಅವಾಗ ಮೂರು ಅಮಾವಾಸ್ಯೆ ಮಾಡ್ತೀನಿ. ಒಂದು ವರ್ಷ ಆಗ್ತಾ ಬಂತು ನೋಡ್ರಿ ಒಟ್ಟು ಈ ನಿಂಬೆಹಣ್ಣು ಪೂಜೆ ಮಾಡೋಕನ ಆಗಿರಲಿಲ್ಲ. ಈ ಫೆಬ್ರವರಿ ಬಂತು ಅಂತಂದ್ರೆ ಒಂದು ವರ್ಷ ಆಗೈತಿ ಒಟ್ಟಂದ್ರೆ ಒಟ್ಟು ಮಾಡೋಕೆ ಟೈಮ ಸಿಕ್ಕಿಲ್ಲ. ಅಂದ್ರೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದ್ರೆ ಒಂದು ವಾ ಒಂದು ಅಮಾವಾಸ್ಯೆ ಮಾಡೋದು ಮತ್ತು ಗ್ಯಾಪ್ ಕೊಡೋದು ಹಿಂಗೆ, ಅಥವಾ ಎರಡು ಅಮಾವಾಸ್ಯೆ ಮಾಡೋದು ಹಿಂಗೆ ಗ್ಯಾಪ್ ಕೊಡೋದು ಹಿಂಗೆ ಆಗಬಾರ್ದು. ಮಾಡೋದಿದ್ರೆ ಕಂಟಿನ್ಯೂಸ್ ಆಗಿ ಮಾಡ್ಬೇಕಂತಂದು ಹೇಳ್ತಾರೆ. ಸೊ ಹಾಗಾಗಿ ಬರೀ ಹೋದ ವರ್ಷದೊಳಗೆ ಹೊಳ ಮಳ ಊರಿಗೆ ಹೋಗೋದನ್ನ ಆತಲ್ಲ ಒಂದು ತಿಂಗಳಿಗೆ, ದೇಡ್ ತಿಂಗಳಿಗೆ, ಹದಿನೈದು ದಿನಕ್ಕೆ, ಇಪ್ಪತ್ತು ದಿನಕ್ಕೆ ಹಿಂಗೆ ಹೊಳ ಮಳ ಊರಿಗೆ ಹೋಗೋದನ್ನ ಆಗಿತ್ತು. ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಮತ್ತು ನಡು ನಡು ಪೀರಿಯಡ್ಸ್ ಒಂದು ಇರುತ್ತಲ್ಲ ಹೆಣ್ಮಕ್ಳ ಪ್ರಾಬ್ಲಮ್ಮು, ಅದ್ರ ಸಲುವಾಗಿ ಮಾಡೋಕ್ಕಾಗಿಲ್ಲ. ಈಗ ಮೂರು ಅಮಾವಾಸ್ಯೆ ಕಂಟಿನ್ಯೂ ಆಗಿ ಮಾಡಬೇಕು ಅಂತೇಳಿ ಸ್ಟಾರ್ಟ್ ಮಾಡೀನಿ, ನೋಡೋಣ ಏನಾಕತಿ ಅಂತೇಳಿ. ಫಸ್ಟು ದೇವಸ್ಥಾನಕ್ಕೆ ಬಂದ ಕೂಡಲೇ ಅದ ಹೇಳಿದ್ನಲ್ಲ, ನಿಂಬೆಹಣ್ಣನ್ನು ದೇವಿ ಆಶೀರ್ವಾದ ಮಾಡಿಸ್ಕೊಂಡು ಬರಬೇಕು. ಅವರು ಕುಂಕುಮ ಅರ್ಶಿನ ಎಲ್ಲ ಹಚ್ಚಿ ಕೊಡ್ತಾರೆ ನಮ್ಮ ಕೈಗೆ ನಿಂಬೆಹಣ್ಣು. ನೆಕ್ಸ್ಟು ಮೇಲೆ ಬರಬೇಕು. ಮೊದಲೆಲ್ಲ ಗುಡಿ ಒಳಗನ ಎಲ್ಲ ಫೆಸಿಲಿಟಿ ಇತ್ತು. ಇದು ನಿಂಬೆಹಣ್ಣಿಂದು ಎಲ್ಲ ರಸ ಎಲ್ಲ ಹಿಂಡು ಹಿಂಡ್ಕೊಂಡು ಅದೆಲ್ಲ ಪ್ರೊಸೆಸ್ ಇರ್ತೈತಿ. ಸೊ ಅದನ್ನೆಲ್ಲ ಮಾಡೋಕೆ ಮೊದಲು ಕೆಳಗಿತ್ತು ಫೆಸಿಲಿಟಿ ಎಲ್ಲ, ಅಲ್ಲೇ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ರು ಮಾಡೋರಿಗೆ. ಈಗ ಸೊ ಗೆಲ್ಲೆ ಮ್ಯಾಲೆ ಮಾಡ್ಯಾರ ನೋಡ್ರಿ ವ್ಯವಸ್ಥೆ ಎಲ್ಲ ಫುಲ್ ಅಗ್ದಿ ಚಲೋ ಐತೆ ಅಂತಂದು ಹೇಳ್ಬೋದು. ಪತ್ರ ಎಲ್ಲ ಹಾಕ್ಯಾರ, ಹಿಂಗೆ ಮಳೆಗಾಲ ಟೈಮ್ನಾಗು ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಸೊ ಇಲ್ಲಿ ಮ್ಯಾಲೆ ಬಂದು ಎಲ್ಲ ಹೆಣ್ಮಕ್ಳನ್ನು ಸಾಲಕ್ಕೆ ಎಲ್ಲ ಕುಂತಿರ್ತಾರೆ. ನಿಂಬೆಹಣ್ಣೆಲ್ಲ ಕಟ್ ಮಾಡಿಕೊಂಡು ಮತ್ತು ನಿಂಬೆಹಣ್ಣಿನ ರಸ ಹಿಂಡ್ಕೊಳಕ್ಕೂ ಒಂದು ಟಬ್ ಇಟ್ಟಿರ್ತಾರೆ, ಬುಟ್ಟಿ ಹಿಂಗೆ. ಸೊ ಅಲ್ಲೇ ಮತ್ತು ಟ್ರೇನು ಇಟ್ಟಿರ್ತಾರೆ ನಿಂಬೆಹಣ್ಣು ದೀಪದ ಹಚ್ಚಿಂದ. ತೋರಿಸ್ತೀನಿ ಅಂತ ಇಕ್ಕಟ್ಟ. ಮೊದಲಿಂದನೂ ವ್ಲಾಗ್ ನೋಡ್ಕೊತ ಬಂದಿರೋರು ನೋಡಿರ್ತೀರಿ ಅಂತಂದು ಕಾಣತ್ತ. ಸೊ ಹೊಸದಾಗಿ ಯಾರು ವ್ಲಾಗ್ ನೋಡಕ್ಕಂತಿದಾರ ಅಂದ್ರೆ ಸೊ ಅವ್ರಿಗೆ ಗೊತ್ತಿರಂಗಿಲ್ಲ, ಹಾಗಾಗಿ ತೋರಿಸ್ತೀನಿ. ಆ್ಯಂಡ್ ಈ ನಿಂಬೆಹಣ್ಣಿಂದು ಪೂಜೆ ಹ್ಯಾಂಗೆ ಮಾಡೋದು ಏನು ಅಂತೇಳಿ ಸೊ ನೀವು ಮಾಡ್ತೀರಿ ಅಂತಂದ್ರೆ ಆಲ್ರೆಡಿ ಚಾನಲ್ ಒಳಗೆ ಒಂದನ ಎರಡು ವ್ಲಾಗ್ನಾಗ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿನಿ ಅಂತಂದು ಕಾಣತ್ತ. ಸೊ ನೋಡಿಲ್ಲ ಅಂತಂದ್ರೆ ನೋಡ್ರಿ. ಎಷ್ಟೋ ವ್ಯೂವರ್ಸು ನಾನು ನಿಂಬೆಹಣ್ಣು ಪೂಜೆ ಮಾಡಿರೋದನ್ನ ನೋಡಿ ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿದಾಗ ಸಿಗ್ತೈತಿ ವಿಡಿಯೋ. ಸೊ ನೋಡಿ ಇಲ್ಲೇ ದೇವಸ್ಥಾನದಾಗ ಸಿಕ್ಕಾಗನ ಹೇಳ್ಯಾರ. ಸೊ ಅವಾಗ ನನಗೂ ಗೊತ್ತಾಗಿದ್ದು. ಸೊ ಕೇಳಿ ನನಗೂ ಭಾಳ ಖುಷಿ ಆಯಿತು. ಸರ್ಚ್ ಮಾಡಿರಿ ಈ ನಿಂಬೆಹಣ್ಣಿನ ಪೂಜೆ ಯಾವ ರೀತಿ ಮಾಡೋದು ಅಂತಂದ್ರೆ. ತ್ರೀ ಇಯರ್ಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದ್ದಾಗ ಅಂತಂದು ಕಾಣತ್ತ. ಒಂದು two years back one year ಬ್ಯಾಕೂ ಹೇಳೀನಿ. ಸೊ ನೋಡಿಲ್ಲ ಅಂತಂದ್ರೆ ನೋಡಿರಿ, ಸರ್ಚ್ ಮಾಡಿರಿ ಸಿಗ್ತೈತಿ ವಿಡಿಯೋ. ಬೇಕಿದ್ರೆ ಮತ್ತೆ ಈಗ ವಿಡಿಯೋ ಮಾಡಿ ಹಾಕಿ ಅಕ್ಕ ಮತ್ತಂತಂದ್ರೆ ಹೇಳ್ರಿ, ಮತ್ತು ಬೇಕಿದ್ರೆ ಇನ್ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೇನಂತ. ಸೊ ನೋಡ್ತಿರ್ಬೋದು ಎಲ್ಲರೂ ಲೈನಾಗ ಹೆಂಗೆ ಕುಂತಾರೆ ನೋಡ್ರಿ. ಒಬ್ಬೊಬ್ಬರು ಜಾಗ ಇಲ್ಲಾರ್ದಕ್ಕೆ ಆ ಸೈಡ್ ಇನ್ನೊಂದು ಸೈಡ್ ಕುಂತು ಮಾಡ್ತಿರ್ತಾರೆ. ಸೊ ಎಲ್ಲ ನಿಂಬೆಹಣ್ಣು ಕಟ್ ಮಾಡಿಕೊಂಡು ಅದರ ರಸ ಎಲ್ಲ ತೆಗೆದು ಉಲ್ಟಾ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಬತ್ತಿ ಹಾಕಿ ಎಣ್ಣೆ ಹಾಕಿ ಎಲ್ಲ ದೀಪ ಹಚ್ಚಿ ಸೊ ಈಗ ದುರ್ಗಾದೇವಿಗೆ ಬೆಳಕೊಂಡು ಬಂದೆ. ಸೊ ಇಲ್ಲಿ ಒಂದು ಹತ್ತು ನಿಮಿಷ ಕುಂತಿರ್ತೀನಿ, ಯಾಕಂದ್ರೆ ಬೆಳಿಗ್ಗೆ ಕೂಡಲೇ ಆಗಿಂದಾಗ ಮತ್ತು ಟ್ರೇ ಒಳಗಿಟ್ರೆ ಏನೋ ಒಂದು ರೀತಿ ಸಮಾಧಾನ ಅನ್ಸಂಗಿಲ್ಲ ಹಚ್ಚಿರೋದು. ಸೊ ಒಂದು ಹತ್ತು ನಿಮಿಷ ಕುಂದಿರ್ತೀನಿ ಪ್ರಾರ್ಥನೆ ಮಾಡಿಕೊಂಡು ದೇವಿಗೆ. ಅವಾಗ ಏನೋ ಒಂದು ರೀತಿ ಸಮಾಧಾನ ಅನ್ನಿಸ್ತೈತಿ. ಅದು ಆಫ್ಟರ್ ಲಾಂಗ್ ಟೈಮ್ ಆಗಿಂದ ನಿಂಬೆಹಣ್ಣು ಪೂಜೆ ಮಾಡಕ್ಕಂತೀನಲ್ಲ. ಆ್ಯಂಡ್ ದೇವಸ್ಥಾನಕ್ಕೆ ಬಂದಾಗೂ ಹಿಂಗೆ ಬಂದು ಹಿಂಗೆ ಹೋಗ್ಬಾರ್ದಂತ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಾಗ ಕುಂತು ಶಾಂತ್ಲೆ ಹೋಗ್ಬೇಕಂತ ನೋಡ್ರಿ, ದೊಡ್ಡೋರು ಹೇಳ್ತಿರ್ತಾರೆ. ಸೊ ಬಂದಾಗನು ಕುಂತು ಹೋಗಿರ್ತೀವಿ. ಆ್ಯಂಡ್ ಅಲ್ಲಿ ವ್ಯೂವರ್ಸ್ನು ಸಿಕ್ಕಿದ್ರು ಕುಂತಾಗ. ವ್ಯೂವರ್ಸ್ ಸಿಕ್ಕು ನೀವು Parvati Kannada Vlogs ಯೂಟ್ಯೂಬರ್ ಅಲ್ವಾ ಅಂತೇಳಿ ಮಾತಾಡ್ಸಿದ್ರು. ಬಂದು ಅರ್ಶಿನ ಕುಂಕುಮ ಹಚ್ಚಿ ಪ್ರಸಾದ ಕೊಟ್ಟು ಹೋದರು. ಅವರು ನಿಂಬೆಹಣ್ಣು ಪೂಜೆ ಮಾಡೋಕೆ ಬಂದಿದ್ರು. ಸೊ ಅವ್ರನ್ನ ನೋಡಿ ನನಗೂ ಭಾಳ ಖುಷಿ ಆಯ್ತು. ಸೊ ನೆಕ್ಸ್ಟ್ ಈಗ ನೋಡ್ರಿ ಇಲ್ಲಿ ಮ್ಯಾಲೆ ಮತ್ತೆ ಬಂದು ಐದು ಮಂದಿ ಮುತ್ತೈದರಿಗೆ ಅರ್ಶಿನ ಕುಂಕುಮ ಹಚ್ಚಿ ಈಗ ಮನೆ ಕಡೆ ಹೊಂಟೇನಿ. ಸೊ ಈಗ ದುರ್ಗಾದೇವಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊಂಟೆ ನೋಡ್ರಿ. ಅರವಿಂದ್ ಅಂತೂ ಸ್ಕೂಲಿಂದ ಬಂದಿರ್ತಾನ. ಸೊ ಹೊರಗೆ ಸೈಕಲ್ ತಗೊಂಡು ಆಡ್ತಿರ್ತಾನಂತ ಮತ್ತ ಬಡ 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 ಮಾಡಿದೆ. ಒಟ್ಟು ಒಂದು ಕಾಲು ಅವರೊಳಗೆ ಮಾಡಿದೆ ನೋಡ್ರಿ. ಒಂದು ಗಂಟೆ ಹದಿನೈದು ನಿಮಿಷದೊಳಗೆ ಮಾಡಿದೆ.
ಬರ್ರಿ ಜಲ್ದಿ ಹೋಗೋಣ. ಇದ ನೋಡ್ರಿ ದುರ್ಗಾದೇವಿ ಟೆಂಪಲ್. ವ್ಲಾಗ್ ಡೈಲಿ ನೋಡ್ಕೊಂತಿರೋದಂತ ಗೊತ್ತಿರ್ತೈತಿ. ಹೊಸ್ದಾಗಿ ಯಾರಾದ್ರೂ ನೋಡಕಂತಿದ್ರಂದ್ರ ನೋಡ್ರಿ, ಬೆಳಗಾವಿಯಲ್ಲಿರೋ Durgadevi temple, military Durgadevi temple ಅಂತಾರೆ ನೋಡ್ರಿ. ನೋಡ್ರಿ, ನಾನು ಬರೋದ್ರೊಳಗೆ ನನ್ನ ಮಗ ಏನು ಮಾಡಕ್ಕಂತಾನ ಅಂತಂದು ಆಗಲೇ ಬಂದ ಬಿಟ್ಟನ. ನೋಡ್ತಾ ಇರ್ಬೋದು, ಭಾಳ ಲೇಟ್ ಆಯಿತು. ಯಾಕಂದ್ರೆ ಹೋಗೋದನ್ನ ಲೇಟ್ ಆಯಿತು. ಎಷ್ಟೋ ಜಲ್ದಿ ಹೋಗಬೇಕು ಅಂತಂದ್ರೆ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡು ಸೊ ಬರೋವಾಗ ಲೇಟ್ ಆಗಿತ್ತು. ಹೊರಗೆ ಅಡ್ಡಾಡಕ್ಕಂತ ನೋಡ್ರಿ, ಆಡಕ್ಕಂತಿದ್ದ. ನಮ್ಮ ಅರವಿಂದ್ ಸ್ಟಾರ್ಟ್ ಆಗೈತೆ ನೋಡ್ರಿ ಡ್ರಾಯಿಂಗ್ ಬಿಡಿಸೋದು. ಹಸ್ಬೆಂಡ್ನು ಡ್ಯೂಟಿಯಿಂದ ಬಂದು ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಬಂದರು. ಸೊ ನಾವು ಒಂದೆರಡು ಕಾಮಿಡಿ ರೀಲ್ಸ್ ಅವನ್ನೆಲ್ಲ ಮಾಡ್ಕೊಂಡ್ವಿ. ಸೊ ಈಗ ಅಭ್ಯಾಸ ಮಾಡೋ ಟೈಮು. ಅರವಿಂದ್, ಅದು ಒಂದು ಬಿಡಿಸಿ ಸ್ಕೂಲ್ದು ಟ್ಯೂಷನ್ದು ಏನು ಐತೆ ಬರ್ಕೋಬೇಕು.
ನಂಗೆ ಲೈನ್ ಮೀ ಲೈನ್ ಹಚ್ಚಿ ಬರಿಲಿಲ್ಲ ಅಂದ್ರೆ ಚಲೋ ಅಕ್ಕಾವ, ಲೈನ್ ಹಚ್ಚಿ ಬರದ್ರ ಚಲೋ ಅಕ್ಕಾವ?
ಏನೋ ಲೈನ್ ಹಚ್ಚಿ ಬರದ್ರನ ಚಲೋ ಅಕ್ಕವ. ಮತ್ತು ಹಿಂಗೆ ಬರ್ಯಾಕಂತೀನಿ ಈಗ ಹ್ಯಾಂಡ್ ರೈಟಿಂಗ್. ಹೋದ ವರ್ಷ ಬರ್ದ ಅವು ಇದಕ್ಕಿಂತ ಅವ ಚಂದಿದ್ದು ಅನ್ವಿತಾ. ಸೊ ಅನ್ವಿತನ ಹ್ಯಾಂಡ್ ರೈಟಿಂಗ್ ಹೆಂಗದ ಅಂತಂದು ಹೇಳ್ರಿ.
ಅವ್ವ, ನಂಗೆ ಹಿಂಗೆ.
ಇವನ್ನೆಲ್ಲ ಓದ್ಕೋಬೇಕವ, ಬರೀದಷ್ಟ ಅಲ್ಲ ಮತ್ತು ಬಯಟಾಕು.
ಪಾರ್ವತಿ, ಅಂತ ಸ್ಪೆಷಲ್ ತಗೊಂಡ್ ಗ್ಲಾಸ್ ತುಂಬ ಹೋಗು.
ಏನು ಏನು ಸ್ಪೆಷಲ್ ತೊಗೊಂಡ್ಯಾ?
ಅದು ಆಗಾಗ ಹುಡುಗರು ಇದ್ದಿಲ್ಲಲ್ಲ, ಅದಕ್ಕೆ ಅವಾಗ ಆಗಾಗ ಈಗ ಅಷ್ಟು ಬಂದರ್ತ.
ಹಾಂ, ಅಂತ ಏನು ಸ್ಪೆಷಲ್ ತಗೊಂಬಂದಿ? ಏನೋ ಸ್ಪೆಷಲ್ ತಗೊಂಬಂದಾರಂತ ಅರವಿಂದ್. ನಿಮ್ಮ ಪಪ್ಪ ಏನೋ ಸ್ಪೆಷಲ್ ತಗೊಂಬಂದ ಅಂತ. ಟಿವಿ ಆಫ್ ಮಾಡ, ಇದು ಮ್ಯೂಟ್ ಮಾಡ ಅರವಿಂದ್, ಮ್ಯೂಟ್ ಮಾಡಪ್ಪ, ಮ್ಯೂಸಿಕ್ ಬರ್ತೈತಿ. ಏನು ತಗೊಂಬಂದಿ? ಜ್ಯೂಸ್,
ಹಾ, ಊಟ ಮಾಡಿ ಕುಡಿತಿರೋ ಹೆಂಗ?
ಕಬ್ಬಿನ ಹಾಲು
ಹ್ಮ್ ಊಟ ಮಾಡಿ ಕುಡಿತೀರ ಹೆಂಗ?
ಈಗ ಕುಡಿಬೇಕು.
ಊಟ ಮಾಡಿ ಕುಡಿತಿರೋ ಈಗ?
ನಿಂದು ಊಟದ ಟೈಮ್ ಆಗೈತೆ ಬಿಡು. ಇವ್ರಿನ್ನೂ ಈಗ ಬಂತು ಮಜ್ಜಿಗೆ, ಇದು ಮಜ್ಜಿಗೆ ಅಂತ ನೋಡ.
ಊಟ ಮಾಡಿ ಕುಡಿತಾರೆ ಇದನ್ನ.
ಏನು ಕಬ್ಬಿನ ಹಾಲು ಊಟ ಉಂಡು ಕುಡಿತಾರ?
ಹ್ಮ್.
ಅದು ಹೀಟ್ ಅಲ್ಲನ, ಈಗ ಮೊದಲ ಹೀಟ್ ಆಗೈತಿ ಕಬ್ಬಿಣ ಹಾಲು.
ತಂಪು ತಂಪಿದು. ಹಾಲು ಉಂಡ್ ತಿಂದ್ರ ಹೀಟ್ ಆಗತ್ತ, ಕುಡಿದ್ರ ತಂಪು.
ಹಾಂ, ಕೊಡು ಕೊಡು, ಈಗ ಎಳ್ನೀರು ಕುಡ್ದೇವಲ್ಲ ಈಗ.
ಅದಕ್ಕೆ ಸ್ವಲ್ಪ ನಿಂತ್ರ ನಿಂತ್ರ.
ಹ್ಞೂ, ಇನ್ನೊಂದು ಸ್ವಲ್ಪ ನಿಂತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಇಲ್ಲಿಗೆ ಏನು ಮಾಡೋಕ್ಕಂತೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.